ಹರೇ ಶ್ರೀನಿವಾಸ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ ಭಾರ ಹೊರುವನೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ ಭಾರ ಹೊರುವನೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಯಾಕಿವತ್ತು ಈ ಹಾಡು ಹೇಳ್ತಾ ಇದ್ದೀನಿ ಅಂತ ಎಲ್ಲರೂ ಅಂದ್ಕೊಂಡಿದ್ದೀರಾ? ನಾವು ಮೊದಲಿಗೆ ಕೃಷ್ಣನ ಗಟ್ಟಿಯಾಗಿ ನಂಬಿ ಕೃಷ್ಣನ ಸ್ಮರಣೆ ಮಾಡಿ ಕೃಷ್ಣನ ಜಪ ಮಾಡಿ ಆಮೇಲೆ ನಾವು ನಮ್ಮ ಸಂಸಾರದ ಭಾರ, ನಮ್ದು ಏನೇ ಕಷ್ಟ ಇದ್ರೂ ಕೂಡ ಅವನ ಮೇಲೆ ಭಾರ ಹಾಕಿದ್ರೆ ಅವನು ಎಲ್ಲನೂ ಕೂಡ ಭಾರ ತಗೊಂಡು ನಮಗೆ ಸುಖ ಕೊಡ್ತಾನೆ. ನಮಗೆ ಭಾರ ಅನ್ನೋದೇ ಅನ್ಸಲ್ಲ. ಅವನು ಎಲ್ಲನೂ ಅವನು ತಗೊಂಡು ನಮಗೆ ಅವನಿಗೆ ಖುಷಿಯಾಗಿ, ಯಾಕೆ ಖುಷಿಯಾಗುತ್ತೆ, ಓ ಇವು ಇವರು ನನ್ನ ಸ್ಮರಣೆ ಮಾಡ್ತಾ ಇದ್ದಾರೆ, ಅದರಿಂದ ಇವ್ರ ಭಾರ ಎಲ್ಲ ನಾನು ತಗೋತೀನಿ, ಇವ್ರಿಗೆ ನಾನು ಖುಷಿ ಕೊಡ್ತೀನಿ ಅಂದ್ಬಿಟ್ಟು ಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ನಮಗೆಲ್ಲ ಯಾವಾಗಲೂ ದಿನನಿತ್ಯ ಸುಖ ಕೊಟ್ಟೇ ಕೊಡ್ತಾನೆ. ಅದನ್ನ ಬಿಟ್ಟು ನಾವು ಕೃಷ್ಣನ ಸ್ಮರಣೆನೂ ಮಾಡಿದೆ, ಕೃಷ್ಣನ ಜಪನೂ ಮಾಡಿದೆ, ನಮ್ಮ ಸಂಸಾರದ ಭಾರ ನಿನ್ನ ಮೇಲೆ ಹಾಕ್ಬಿಟ್ಟು ನೀನು ನೋಡ್ಕೊಳಪ್ಪ ಕೃಷ್ಣ, ನೀನು ಇದ್ಯಪ್ಪ ಅಂತ ಅಂದ್ಬಿಟ್ರೆ ಅವನು ಖಂಡಿತವಾಗ್ಲೂ ನಮ್ಮನ್ನು ನೋಡೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ನಾವು ಗಟ್ಟಿಯಾಗಿ ದೃಢವಾಗಿ ಕೃಷ್ಣ ನೀನಿದ್ಯಪ್ಪ, ನಿನ್ನ ಮೇಲೆ ನಾನು ಭಾರ ಹಾಕಿದ್ದೀನಿ, ನಿನ್ನ ಸ್ಮರಣೆ ನಾನು ಯಾವಾಗ್ಲೂ ಮಾಡ್ತಿರ್ತೀನಿ, ನಿನ್ನ ಜಪ ನಾನು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ನೂರ ಎಂಟು ಸತಿ ಜಪ ಮಾಡಿದೆ, ಒಂದು ಹನಿ ನೀರು ಕುಡಿಯಲ್ಲ ಅಂತ ಗಟ್ಟಿಯಾಗಿ ನಂಬಿ ಆಮೇಲೆ ಏನು ಮಾಡ್ತಾನೆ ಗೊತ್ತಾ? ಅದಕ್ಕೆ ಒಂದು ಪುಟ್ಟ ಕತೆ ಇದೆ, ಅದು ನಾನು ಹೇಳ್ತೀನಿ. ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ಕಣ್ಣು ಮುಚ್ಕೊಂಡು ಕೃಷ್ಣನ ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ಕೇಳಿ. ಕತೆ ತುಂಬ ಚೆನ್ನಾಗಿದೆ. ಕತೆ ಕೇಳಿದ ತಕ್ಷಣ ನೀವೇನು ಮಾಡಬೇಕು, ದಿನಾನೂ ಕೂಡ ಭಗವದ್ಗೀತೆ ಓದಬೇಕು. ಎಲ್ಲಿವರೆಗೂ? ನಿಮ್ಮ ಕಷ್ಟ ತೀರೋವರೆಗಲ್ಲ, ಸಾಯೋವರೆಗೂ ಭಗವದ್ಗೀತೆ ದಿನಕ್ಕೊಂದು ಅಧ್ಯಾಯ ಓದಬೇಕು. ಕೃಷ್ಣನ ಗಟ್ಟಿಯಾಗಿ ನಂಬಬೇಕು, ಸರಿನಾ? ಇವಾಗ ಏನು ಕತೆ ಅಂತ ಕೇಳೋಣ, ಬರ್ತೀರಾ? ಎಲ್ಲರೂ ಮನಸ್ಸಿಟ್ಟು ಭಕ್ತಿಯಿಂದ ಕೇಳಿ. ಒಂದೂರಿನಲ್ಲಿ ಒಬ್ಬ ಗುರುಗಳು ಇದ್ರು. ಆ ಗುರುಗಳ ಹೆಸರು ಯಾದವಾರ್ಯರು ಅಂತ. ಅವರು ತಮ್ಮ ಮನೆಯಲ್ಲಿ ಸಂಸ್ಕೃತ ಪಾಠಶಾಲೆನ ನಡೆಸ್ತಾ ಇದ್ರು. ಆ ಪಾಠಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ಶಿಷ್ಯರಿದ್ದರು. ಗುರುಗಳಿಗೆ ಪಾಪ ಮಕ್ಕಳಿರ್ಲಿಲ್ಲ. ಅವರು ಶಿಷ್ಯರನ್ನೇ ತನ್ನ ಮಕ್ಕಳೆಂದುಕೊಂಡು ಅವರನ್ನ ನೋಡ್ಕೊಳ್ತಾ ಇದ್ರು. ಒಂದ್ಸತಿ ಆದ್ರೆ ಏನು ಅಂದ್ರೆ, ಗುರುಗಳು ಪಾಪ ತುಂಬಾ ಬಡವರು. ಆದ್ರೆ ಅವ್ರು ಯಾವತ್ತೂ ತಲೆ ಕೆಡಿಸ್ಕೋತಿರ್ಲಿಲ್ಲ.
ಗುರುಕುಲ ಗುರುಕುಲದಲ್ಲಿ ಇದ್ರಲ್ಲ ಮಕ್ಕಳು, ಅವ್ರಿಗೂ ಕೂಡ ಊಟ ಕೊರತೆ ಮಾಡ್ತಿರ್ಲಿಲ್ಲ. ಬಡತನ ಇದ್ರೂ ಹೇಗೋ ಜೀವನ ನಡೀತಾ ಇತ್ತು. ಒಂದ್ಸತಿ ಪಾಪ ಗುರುಗಳಿಗೆ ಏನಾಯ್ತು ಅಂದ್ರೆ ತುಂಬಾ ಕಷ್ಟದ ಸಮಯ ಬಂದ್ಬಿಡ್ತು. ಮುಂಚೆನೇ ಬಡತನ, ಪರಿಸ್ಥಿತಿ ಎಲ್ಲ ಹದಗೆಟ್ಬಿಡ್ತು. ಊಟನೂ ಇಲ್ಲದೆ ಇಡೀ ದಿನ ಕಳೆದ್ಬಿಟ್ರು. ಪಾಪ ಒಂಥರ ಪರೀಕ್ಷೆನೇ ಕಾಲ ಬಂದ್ಬಿಡ್ತು ಅವ್ರಿಗೆ. ಆಗ ಗುರುಗಳು ಏನ್ ಮಾಡಿದ್ರು, ತುಂಬಾ ನೋವಿನಿಂದ ದೇವ್ರ ಮುಂದೆ ಕೂತ್ಕೊಂಡು ಭಗವದ್ಗೀತೆದು ಒಂದು ಶ್ಲೋಕ ಇದೆ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಹೇಳ್ತೀನಿ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ. ಈ ಶ್ಲೋಕನ ತುಂಬಾ ಮನಸ್ಸಿನಿಂದ, ಭಾರವಾದ ಮನಸ್ಸಿನಿಂದ, ಹೃದಯದಿಂದ ಓದ್ತಾ ಇದ್ರು. ಅದನ್ನೇ ಅದನ್ನೇ ಓದ್ತಾ ಇದ್ರು. ಅಂದ್ರೆ ಅದರ್ಥ ಏನ್ ಗೊತ್ತಾ? ಕೃಷ್ಣ ನೀನ್ ನಮ್ಮನ್ನ ನೋಡ್ಕೊಳ್ತೀಯಾ ಅಂತ ಹೇಳ್ದೆ, ಏನು ನಮ್ಮ ನೋಡ್ಕೊಳ್ಳಿಲ್ವಲ್ಲಪ್ಪ ಅಂತ ತುಂಬಾ ಹತ್ಕೊಂಡು ಹೃದಯ ಭಾರ ಮಾಡ್ಕೊಂಡು ಓದ್ತಾ ಇದ್ರು. ಅದೇ ಟೈಮ್ಗೆನೆ ಪಾಪ ಹೆಂಡತಿ ಬಂದು, ನೋಡಿ ಮನೇಲಿ ಒಂಚೂರು ಕಾಳು ಅಕ್ಕಿ ಇಲ್ಲ, ದವಸ ಧಾನ್ಯ ಇಲ್ಲ, ಎಲ್ಲ ಖಾಲಿಯಾಗಿದೆ, ನಿನ್ನೆಯಿಂದ ಮಕ್ಕಳು ಪಾಪ ಉಪವಾಸ ಇದ್ದಾರೆ, ನಮಗಂತೂ ಉಪವಾಸ ಮಾಡಿ ಮಾಡಿ ಅಭ್ಯಾಸ ಆಗಿದೆ, ಆದರೆ ಬೆಳೆಯೋ ಮಕ್ಕಳು ಗಂಜಿ ಕೊಡೋಕ್ಕೂ ಕೂಡ ಇಲ್ಲ ಆಗಿದೆ, ಹೊರಗೋಗಿ ಸ್ವಲ್ಪ ಸಾಮಾನು ತೆಗೆದುಕೊಂಡು ಬನ್ನಿ ಅಂತ ಹೆಂಡತಿ ಹೇಳ್ತಾಳೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾಳೆ, ಹೇಗೋ ನಿಮಗೆ ತುಂಬಾ ಗೌರವ ಇದೆ, ಯಾರಾದ್ರೂ ಕೊಟ್ಟೇ ಕೊಡ್ತಾರೆ, ಹೋಗಿ ಹೊರಗಡೆಗೆ ಹೋಗಿ ಏನಾದ್ರೂ ಒಂಚೂರು ತಗೊಂಬಂದ್ ಕೊಡಿ, ಮಕ್ಕಳಿಗೆ ಅಡ್ಗೆ ಮಾಡಾಕಣ ಅಂತ ಪಾಪ ಹೆಂಡತಿ ಬೇಜಾರ್ ಮಾಡ್ಕೊಂಡು ಹೇಳ್ತಾಳೆ. ಗುರುಗಳಿಗೆ ತುಂಬಾ ಬೇಜಾರಾಗಿ ದುಃಖ ಒತ್ತರಿಸಿ ಬಂತಂತೆ ಪಾಪ. ಹೇ ಭಗವಂತ, ನಾನು ನಿನ್ನನ್ನೇ ನಂಬಿ ಬದುಕುತ್ತಾ ಇಲ್ಲಿದ್ದೀನಪ್ಪ, ಇಲ್ಲಿ ತನಕ ಯಾರ ಮುಂದೆನೂ ಕೂಡ ನಾನು ಕೈ ಚಾಚಿಲ್ಲ, ಕೈ ಚಾಚಿದರೆ ನನ್ನ ನಾಲಿಗೆ ಬಿದ್ದಂಗ ಆಗೋಗುತ್ತೆ, ಈಗ ನಾನು ಕೈ ಚಾಚಿ ಕೇಳುವಂತ ಪರಿಸ್ಥಿತಿನ ತಂದುಬಿಟ್ಟೆಯಲ್ಲ ಸ್ವಾಮಿ ಕೃಷ್ಣ ಅಂತ ಓದ್ತಿದ್ದ ಭಗವದ್ಗೀತೆ ಇದೆಯಲ್ಲ ಆ ಶ್ಲೋಕ, ಅವ್ರು ಓದ್ತಾ ಇದ್ರಲ್ಲ ಭಗವದ್ಗೀತೆ, ಆ ಶ್ಲೋಕದ ಮೇಲೆ ಏನ್ ಮಾಡಿದ್ರು ಗೊತ್ತಾ? ಒಂದು ಕೆಂಪು ಪೆನ್ ತಗೊಂಡು ಗೀಚ್ಬಿಟ್ರಂತೆ. ಅಂದ್ರೆ ಕಾಟು ಹೊಡಿತಾರೆ ಅಂತಾರಲ್ಲ, ಗೀಚ್ಬಿಟ್ರಂತೆ. ಸರಿ, ಗೀಚ್ಬಿಟ್ಟು ಏನ್ ಮಾಡಿದ್ರು, ಎದ್ಬಿಟ್ಟು ಹೊರಗಡೆ ಹೊಟ್ಟೋದ್ರಂತೆ. ಸರಿ, ಒಂದು ಅಂಗಡಿಗೆ ಅಂಗಡಿ ಮುಂದೆ ನಿಂತ್ಕೋತಾರಂತೆ. ಆಗ ಅವನು ಅಂಗಡಿಯವನು ತುಂಬಾ ಗೌರವದಿಂದ, ಬನ್ನಿ ಗುರುಗಳೇ, ಏನ್ ಸಮಾಚಾರ, ಏನ್ ಬಂದಿದ್ದು, ಏನಾದ್ರೂ ಬೇಕಾ ಅಂತ ಅಂಗಡಿಯವನು ಕೇಳ್ತಾನಂತೆ. ಆಗ ಆ ಗುರುಗಳಿಗೆ ಏನ್ ಕೇಳಕ್ಕೂ ಬಾಯೇ ಬರ್ಲಿಲ್ವಂತೆ. ಆವಾಗ ಗುರುಗಳು ಏನಂತಾರಂತೆ ಗೊತ್ತಾ, ಏನು ಬೇಡಪ್ಪ, ಹಾಗೆ ಸುಮ್ಮನೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ, ಮನೇಲಿ ಎಲ್ರೂ ಚೆನ್ನಾಗಿದ್ದಾರಾ ಅಂತ ಅಂಗಡಿಯವನ್ನೇ ಕೇಳ್ತಾ ಇದ್ರಂತೆ. ಸರಿ, ಎಲ್ಲರೂ ಚೆನ್ನಾಗಿದ್ದಾರೆ ಗುರುಗಳೇ ಅಂದ್ಬಿಟ್ಟು ಅಂಗಡಿಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಹೊಟ್ಟೋಗ್ತಾರಂತೆ. ಆದ್ರೆ ಮನೆಗೂ ಹೋಗ್ಲಿಲ್ವಂತೆ. ಹೆಂಡತಿಗೆ ಏನ್ ಹೇಳೋದು ಮನೆಗೆ ಹೋದ್ರೆ, ಹುಡುಗರ್ಗೆ ಊಟದ ಗತಿ ಏನು, ಏನು ಮಾಡಲ್ದೆ, ದಾರಿನೂ ಕೂಡ ಏನು ತೋಚದೆ ಏನ್ ಮಾಡ್ತಾರಂತೆ ಗೊತ್ತಾ? ಒಂದು ದೂರ ಹೋಗ್ಬಿಟ್ಟು ಹಳೇ ದೇವಸ್ಥಾನದ ಕಟ್ಟೆ ಮೇಲೆ ಹೋಗ್ಬಿಟ್ಟು ಕೂತ್ಕೋತಾರಂತೆ. ಮಧ್ಯಾಹ್ನ ಆಗತ್ತೆ, ರಣ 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 ಬಿಸಿಲು, ಮೂರು ಗಂಟೆ ಆಗತ್ತೆ, ಹಾಗೇ ಕೂತ್ಕೊಂಡು ದೇವ್ರ ಸ್ಮರಣೆ ಮಾಡ್ತಾ ಇರ್ತಾರಂತೆ. ಇಲ್ಲಿ ಏನು ಇಷ್ಟು ಹೊತ್ತಿಗೆ ಏನಾದರೂ ಮಾಡಿರಬಹುದಲ್ಲ ಎಂದ್ಕೊಂಡು ಮನೆಗೆ ಹೊರಡ್ತಾರಂತೆ. ದೇವ್ರ ಸ್ಮರಣೆ ಮಾಡ್ತಿದ್ರಂತೆ. ಆಮೇಲೆ ನೋಡಿದ್ರೆ ಗುರುಗಳು ಇಷ್ಟೊತ್ತಿಗೆ ಏನಾದರೂ ಅವಳು ಮಾಡ್ತಾಳ್ ಬಿಡು ಅನ್ಕೊಂಡು ಮನೆ ಕಡೆ ಹೊರಟ್ರಂತೆ. ಮನೆ ಹತ್ರ ಬರ್ತಾ ಇದ್ದಂತೆ ಘಮ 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 ಪರಿಮಳದ ಅಡುಗೆ ವಾಸನೆ ಬರ್ತಿತ್ತಂತೆ. ಇದೇನಿದು ನಮ್ಮನೆಯಿಂದ ಒಳ್ಳೆ ಸುವಾಸನೆ ಬರ್ತಾ ಇದೆಯಲ್ಲ ಅಂತ ಗುರುಗಳಿಗೆ ಅನುಮಾನ ಬಂತಂತೆ. ಆವಾಗ ಮನೆ ಹತ್ರ ಇನ್ನೇನು ಹೊಸಲು ದಾಟಬೇಕು ಅನ್ನೋ ಟೈಮ್ಗೆ, ಅದೇ ಟೈಮ್ಗೆ ಅವ್ರ ಹೆಂಡತಿ ಬಂದ್ರಂತೆ. ಏನ್ರಿ ಇಷ್ಟೊತ್ತು ಎಲ್ಲಿ ಹೋಗ್ಬಿಟ್ರಿ, ಮಧ್ಯಾಹ್ನ ಮೂರು ಗಂಟೆ ಆಯ್ತು, ಮನೆಗೆ ಊಟಕ್ಕೂ ಕೂಡ ನೀವು ಬರ್ಲಿಲ್ಲ, ಇಷ್ಟೊತ್ತು ಏನ್ ಮಾಡೋದು ನೀವು ಅಂತ ಒಂದೇ ಸಮ ಹೇಳ್ತಾ ಇರ್ತಾರಂತೆ. ಆಗ ಗುರುಗಳು ಮಕ್ಕಳದು ಊಟ ಆಯ್ತಾ ಅಂತ ಕೇಳಿದ್ರಂತೆ. ಆಗ ಅವ್ರ ಹೆಂಡತಿ ಹೇಳಿದ್ರಂತೆ, ಮಕ್ಕಳದು ಆಯ್ತು, ಏ ಮಲ್ ಮಕ್ಕಳು ಮಲ್ಕೊಂಡಿದ್ದಾರೆ, ನಂದು ಆಯ್ತು, ನೀವೇನು ಇಷ್ಟೊತ್ತಾಯ್ತು ಬರಲೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರಂತೆ. ಆಗ ಅವ್ರ ಹೆಂಡತಿ ಹೇಳ್ತಾರಂತೆ, ಅಲ್ಲ ನೀವು ಆ ಹುಡುಗನ ಕೈಲಿ ಸಾಮಾನೆಲ್ಲ ಕಳಿಸಿದ್ದೀರಲ್ಲ, ತಕ್ಷಣ ಅಡುಗೆ ಮಾಡಿದೆ ಅಂತ ಹೇಳ್ತಾರಂತೆ ಆ ಹೆಂಡತಿ. ಆಗ ಹಾಗೆ ಅಲ್ಲ, ಏನೋ ಸ್ವಲ್ಪ ಸಾಮಾನುಗಳನ್ನ ಕಳಿಸಿ ಅಂದ್ರೆ ಆರು ತಿಂಗಳಿಗಾಗುಷ್ಟು ಕಳಿಸಿದ್ರಲ್ಲ ಅಂತ ಹೆಂಡತಿ ಹೇಳ್ತಾಳಂತೆ. ಹೆಂಡತಿ ಏನೋ ಸ್ವಲ್ಪ ಸಾಮಾನು ಕಳಿಸಿ ಅಂತಂದ್ರೆ ಆರು ತಿಂಗಳಿಗಾಗುವಷ್ಟು ಕೂಡ ಆ ಅಂಗಡಿಯವನ ಕೈಲಿ ಕೊಟ್ಟು ಕಳ್ಸಿದ್ರಲ್ಲ ಅಂತ ಹೆಂಡತಿ ಹೇಳ್ತಾಳಂತೆ. ಆಗ ಗುರುಗಳು ಯಾರು, ಯಾವ ಹುಡುಗ, ಯಾವ ಸಾಮಾನು ಅಂತ ಕೇಳ್ತಾ ಇದ್ದಾರಂತೆ. ಅದ್ಯಾವುದು ಕೂಡ ಕಿವಿ ಮೇಲೆ ಹಾಕೊಳ್ಳದೆ, ಅಲ್ಲ ನಿಮ್ಮನ್ನು ಎಷ್ಟು ಮೃದು ಸ್ವಭಾವದವರು, ಯಾರನ್ನೂ ನೋಯಿಸಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಪಾಪ ಯಾಕೆ ನೀವು ಆ ಸಣ್ಣ ಹುಡುಗನಿಗೆ ಎಷ್ಟು ಕಠಿಣವಾದ ಶಿಕ್ಷೆ ಕೊಟ್ಬಿಟ್ರಿ ಅಂತ ಹೆಂಡತಿ ಹೇಳ್ತಾಳಂತೆ. ಆವಾಗ ಗುರುಗಳು ಅಂಗಡಿಯಿಂದ ಕಳಿಸಿದ ಸಾಮಾನುಗಳ ಚೀಲಗಳನ್ನು ತನ್ನ ಎರಡೂ ಭುಜದ ಮೇಲೆ ಇಟ್ಕೊಂಡು ಹೊರಲಾರ್ದೆ ಪಾಪ ಹೊತ್ತು ತಂದ್ಕೊಟ್ಟ, ಒಂದು ಮಾತು ಕೂಡ ಆಡ್ಲಿಲ್ಲ. ಕೊನೆಗೆ ನಾನು ಕೇಳಿದೆ, ಯಾಕಪ್ಪ ಹುಡುಗ ಒಂದು ಮಾತಾಡ್ತಿಲ್ಲ ಅಂತ ಅಂದಿದ್ದಕ್ಕೆ ಆ ಹುಡುಗ ಏನಂತ ಗೊತ್ತ ಗೊತ್ತಾ, ಬಾಯಿ ತೆಗ್ದ, ಹುಡುಗನ ಬಾಯಿಂದ ರಕ್ತ ಬರ್ತಾ ಇತ್ತು, ಅವನ ನಾಲ್ಗೆ ಮೇಲೆ ನೀವು ಯಾಕೆ ಬರೆ ಹಾಕ್ಬಿಟ್ರಿ ಅಂತ ಹೆಂಡತಿ ಕೇಳ್ತಾಳೆ. ಆವಾಗ ಗುರುಗಳು ಏನಾಯ್ತು ಅಂತ ಕೇಳ್ತಾರೆ. ಅಲ್ಲ, ನಿಮ್ಮ ಯಜಮಾನ್ರಿಗೆ ಆ ಹುಡುಗ ಹೇಳ್ತಾನೆ, ಅಮ್ಮ ನಿಮ್ಮ ಯಜಮಾನ್ರಿಗೆ ನನ್ನ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿದೆ ಅಮ್ಮ, ನಾನು ಯಾವತ್ತೋ ಸಾಮಾನು ತಂದ್ಕೊಡ್ತೇನೆ ಅಂದಿದ್ದೆ, ಆದರೆ ಮರ್ತು ಬಿಟ್ಟಿದ್ದೆ ಅಮ್ಮ, ಅದಕ್ಕಾಗಿ ನಿಮ್ಮ ಯಜಮಾನ್ರು ನನ್ನ ನಾಲಿಗೆಗೆ ಬರೆ ಹಾಕ್ಬಿಟ್ರಮ್ಮ ಅಂತ ಹೇಳ್ತಾನಂತ ಹುಡುಗ. ಆ ಸಣ್ಣ ಹುಡುಗನಿಗೆ ನೀವು ಅಷ್ಟೊಂದು ಶಿಕ್ಷೆ ಕೊಡೋದಾ ಅಂತ ಹೆಂಡತಿ ಕೇಳ್ತಾಳಂತೆ. ತಕ್ಷಣ ಗುರುಗಳು ಏನ್ ಮಾಡ್ತಾರೆ ಗೊತ್ತಾ?
ತಕ್ಷಣ ದೇವ್ರ ಕೊನೆಗೆ ಹೋಗ್ಬಿಟ್ಟು ಕೃಷ್ಣನಿಗೆ ನಮಸ್ಕಾರ ಮಾಡ್ತಾರಂತೆ. ಏ ಕೃಷ್ಣ, ಯಾಕೋ ಹೀಗೆ ಮಾಡ್ಕೊಂಡೆ? ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ನೀನು ಹೇಳಿದ್ದು ನಿಜ ಕಣೋ ಕೃಷ್ಣ. ನಿನ್ನನ್ನು ಗಟ್ಟಿಯಾಗಿ ನಂಬಿದ್ರೆ ನೀನು ಖಂಡಿತ ನಮ್ಮನ್ನು ನೋಡ್ಕೊಳ್ತೀಯಪ್ಪ, ನಮ್ಮ ಸಂಸಾರದ ಭಾರ ಎಲ್ಲ ನೀನೇ ಹೊರ್ತೀಯ, ಎಲ್ಲನೂ ಕೂಡ ನೆನ್ಪಿಟ್ಟುಕೊಂಡಂತೆ ನೀನು ಅದೇ ಥರ ಮಾಡಿದ್ದಿಲ್ಲ ಕೃಷ್ಣ. ನನ್ನ ಅಪರಾಧ ತಪ್ಪಾಯ್ತು ಕಣಪ್ಪ, ಕ್ಷಮಿಸು. ನಿನ್ನ ಮೇಲೆ ನಂಬಿಕೆ ಇದ್ದರೆ ಸಾಕು, ಎಲ್ಲವನ್ನೂ ಎಲ್ಲರನ್ನೂ ನೀನೇ ಸಲುವೆ. ಶ್ರೀಹರಿ, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ. ನಮ್ಮ ನಂಬಿಕೆ ಗಟ್ಟಿಯಾಗಿರ್ಬೇಕು. ಮನದ ತುಂಬ ಕೃಷ್ಣನನ್ನೇ ತುಂಬಿಕೊಂಡು ಕಣ್ತುಂಬಿಕೊಂಡು ಅದೆಷ್ಟು ಹೊತ್ತು ಗುರುಗಳು ಕುಳಿತಿದ್ದರೋ ಅವ್ರಿಗೇ ಗೊತ್ತಿಲ್ಲ. ಇವಾಗ ಕೇಳಿಸ್ಕೊಂಡ್ರ, ಕೃಷ್ಣನ ಮೇಲೆ ಕೋಪ ಮಾಡ್ಕೊಂಡವರು ಬರೆ ಹಾಕಿದ್ದಕ್ಕೆ ಆ ಅರ್ಥದ ಮೇಲೆ ಕೃಷ್ಣ ಏನ್ ಮಾಡ್ದ, ಆರು ತಿಂಗಳಿಗಾಗುವಷ್ಟು ಸಾಮಾನ್ ತಂದ್ಕೊಟ್ಟ. ಇದರಿಂದ ನಾವೇನ್ ಮಾಡ್ಬೇಕು? ನಂಬಬೇಕು, ಯಾವಾಗ್ಲೂ ಕೃಷ್ಣನ ನಂಬಬೇಕು. ನೋಡಿ, ಆ ಶ್ಲೋಕದ ಅರ್ಥ ಏನ್ ಗೊತ್ತಾ? ಯಾರು ಅನನ್ಯವಾದ ಮನಸ್ಸಿನಿಂದ ನನ್ನನ್ನು ಯಾರೂ ಚಿಂತನೆ ಮಾಡುತ್ತಾರೋ, ಕೇಳಿಸ್ಕೊಂಡ್ರ, ಅನನ್ಯವಾದ ಮನಸ್ಸಿನಿಂದ, ದೃಢ ಮನಸ್ಸಿನಿಂದ ನನ್ನನ್ನು ಚಿಂತನೆ ಮಾಡುತ್ತಾರೋ ಅಂಥವರ ಯೋಗಕ್ಷೇಮ ನಾನೇ ವಹಿಸಿಕೊಳ್ತೇನೆ. ಆ ಥರ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದಲ್ಲಿ ಬಂದಿದೆ ಈ ಶ್ಲೋಕ. ಎಲ್ಲರೂ ಪ್ರತಿಯೊಬ್ಬರು ಗಟ್ಟಿಯಾಗಿ ಕೃಷ್ಣನ್ ನಂಬ್ತೀರಾ ತಾನೆ? ಇವಾಗ ಕೇಳಿಸ್ಕೊಂಡ್ರ ಭಕ್ತಿಯಿಂದ ಆ ಗುರುಗಳು ಸ್ವಲ್ಪ ಬೇಜಾರಾಗಿ, ಭಗವಂತ ನೀನು ಹೇಳಿ ಸುಳ್ಳು, ನೀನು ನೀನು ನಮ್ಮನ್ನು ನೋಡ್ಕೊಳ್ಳಲ್ಲ ಅಂತ ಅನನ್ಯ ಚಿಂತೆಯಂತೋ ಮಾಂ ಅಂದ್ಬಿಟ್ಟು ಕಾಟ್ ಹೊಡೆದಿದ್ದಕ್ಕೆ ಭಗವಂತನ ಬಾಯಿಂದ ರಕ್ತ ಬಂತು. ಆ ಅಂಗಡಿಯವನು ಯಾರು ಅನ್ಕೊಂಡ್ರಿ? ಸಾಕ್ಷಾತ್ ಕೃಷ್ಣ ಪರಮಾತ್ಮ ಆ ಹುಡುಗನ ರೂಪದಲ್ಲಿ ಬಂದು ಆರು ತಿಂಗಳಿಗಾಗುವಷ್ಟು ಸಾಮಾನು ಕೊಟ್ಟ. ತಕ್ಷಣ ಗುರುಗಳಿಗೆ ಗೊತ್ತಾಯ್ತು. ಆವಾಗ ದೇವ್ರ ಮುಂದೆ ಕೂತ್ಕೊಂಡು, ಕೃಷ್ಣ ನೀನು ಹೇಳಿ ಸತ್ಯ ಅಪ್ಪ, ನಂದು ತಪ್ಪಾಯ್ತು, ನನ್ನ ಅಪರಾಧ ಕ್ಷಮಿಸು ಸ್ವಾಮಿ, ನನ್ನ ಕೊನೆ ಹೆಸರು ಇರೋವರೆಗೂ ನಿನ್ನ ಸ್ಮರಣೆ ಮಾಡಿಕೊಂಡು ನಿನ್ನ ಭಕ್ತಿಯಿಂದ ನಂಬ್ತೀನಿ ಅಂತ ಅಂದ್ಬಿಟ್ಟು ಆ ಕಾಟ್ ಹೊಡೆದಿರೋದನ್ನ ತೆಗೆದ್ರು. ಇದರಿಂದ ಏನ್ ಅನ್ಕೋಬೇಕು? ಯಾವಾಗಲೂ ನಾವು ಅಯ್ಯೋ ನಮಗೆ ಕಷ್ಟಕ್ಕೆ ಅವನು ಕೃಷ್ಣ ಆಗ್ಲಿಲ್ಲ ಅಂತ ನಾವು ಬೇಜಾರು ಮಾಡ್ಕೋಬಾರ್ದು. ದೃಢವಾಗಿ ಗಟ್ಟಿಯಾಗಿ ನಂಬಬೇಕು. ಕೃಷ್ಣ ನೀನಿದ್ಯಾ, ಯಾವಾಗಲೂ ನಿನ್ನ ಸ್ಮರಣೆ ನನಗೆ ಕೊಡಪ್ಪ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನೂರ ಎಂಟು ಸತಿ ಯಾರು ಇದನ್ನ ಜಪ ಮಾಡ್ತಾರೋ ಅವರ ದುಃಖ ಎಲ್ಲನೂ, ಅವರ ಸಂಸಾರದ ಭಾರ, ಅವ್ರು ಏನೇನು ಕಷ್ಟ ಇದೆ ಎಲ್ಲನೂ ಕೂಡ ನಮ್ಮ ಕೃಷ್ಣನ ತಗೊಂಡು ನಿಮ್ಗೆಲ್ರಿಗೂ ಸುಖ ಕೊಡ್ತಾನೆ. ನಿಜವಾಗ್ಲೂ ಹೇಳ, ನಾನು ಭಗವಂತನ ದಯದಿಂದ ಕೃಷ್ಣನ ಗಟ್ಟಿಯಾಗಿ ನಂಬಿರೋದಕ್ಕೆ ಕೃಷ್ಣ ಇವತ್ತು ಏನು ಬೇಕೋ ನನಗೆ ಎಲ್ಲನೂ ಕೂಡ ಕೊಟ್ಟಿದ್ದಾನೆ. ನಿಮಗೂ ಹಾಗೆ ಎಲ್ಲನೂ ಕೊಡಲಿ. ಯಾರ್ಯಾರು ಇನ್ಮೇಲಾದರೂ ಕೂಡ ಆ ಅರ್ಧ ಬರ್ಧ ನಂಬಿದ್ರೆ ದೃಢವಾಗಿ ಗಟ್ಟಿಯಾಗಿ ನಂಬಿ, ಕೃಷ್ಣ ನಿಮ್ಗೆ ಏನು ಬೇಕೋ ಕೊಡ್ತಾನೆ. ನಿಜವಾಗ್ಲೂ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು, ನಿಮ್ಗೆ ಅನುಭವ ಆಗೇ ಆಗತ್ತೆ. ಇದು ಸತ್ಯವಾದ ಮಾತು. ಇವತ್ತಿಂದ ಈ ವಿಡಿಯೋ ಯಾವ ಕೈ ಸೇರುತ್ತೆ, ದಿನಕ್ಕೆ ಒಂದು ಅಧ್ಯಾಯ ಭಗವದ್ಗೀತೆ ಓದಿ. ನಾನು ಕೂಡ ಓದ್ತಾ ಇದ್ದೀನಿ, ಎಷ್ಟು ಒಳ್ಳೇದು ಗೊತ್ತಾ? ಇವಾಗ ಓದ್ತೀರಾ ಅಲ್ವಾ? ಕೃಷ್ಣನ ಗಟ್ಟಿಯಾಗಿ ನಂಬ್ತೀರಾ ಅಲ್ವಾ? ಹರೇ ಶ್ರೀನಿವಾಸ.